ನಮಸ್ಕಾರ.
ಒಳ್ಳೇದಾಗ್ಲಿ ಅಂತ ಹೇಳಿದ್ದಲ್ಲ, ನಮಸ್ಕಾರ ಮಾಡುವ ಕತೆ ಹೇಳ್ತಿರಲ್ಲಿ.
ಅಲ್ಲ, ನಮಸ್ಕಾರ ಸ್ವಾಮಿ.
ಏನ್ ನಾನು ಕಿವಿ ಕೇಳುವುದಿಲ್ವಾ?
ಹಾಗಲ್ಲ ಸ್ವಾಮಿ, ಎಷ್ಟೋ ಜನ ನನಗೆ ಜೀವನದಲ್ಲಿ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದವರೇ ಒಳ್ಳೇದಾದ್ದೇ ಬಿಟ್ಟರೆ ನಾ ಆಗಲಿಲ್ಲ.
ಮತ್ತೆ ಎಂತದ್ದ ಇದು ಬಗೆ ಬಗೆಯಾಗಿ ನಮ್ ಅದು ಯಾಕೆ?
ಹಾಗಾಗಿ ಮತ್ತೆ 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 ನಾನು ಗಟ್ಟಿ ಮಾಡಿಕೊಳ್ಳುವ ಅಂತ ನಿಮ್ಮ ನಮಸ್ಕಾರ ಮಾಡಿದೆ.
ಹಾ, ಕೆಲವೊಂದು ಸಂದರ್ಭ ಎಷ್ಟು ಗಟ್ಟಿ ಮಾಡಿಕೊಂಡ್ರು ಕೆಲವರಿಗೆ ಒಳಿತಾಗುವುದಿಲ್ಲ.
ಹಾ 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 ಏನು
ಅದಕ್ಕೆ ಕಾರಣ ಏನು? ತಮ್ಮ ಪ್ರಾಪ್ತಿ ಎನ್ನುವುದೇ ಕಾರಣವಾಗಿರ್ತದೆ.
ಬಿಟ್ಟರೆ ಆಶೀರ್ವಾದಕ್ಕೆ ಬೆಲೆ ಇಲ್ಲವೇ?
ಯಾವುದಿದು ಪ್ರಾಪ್ತಿಯಿಂದಲೇ ಆಶೀರ್ವಾದ ಸಿಗುವುದು, ಅದು ಗೊತ್ತುಂಟ ನಿನಗೆ?
ಹಾಗಾಗಿ ಹೆಚ್ಚಿಗೆ ಸಿಗ್ಲಿ ನೋಡಿದೆ.
ಆದ್ರೆ ಯೋಚನೆ ಮಾಡುವುದಲ್ಲ, ತನ್ನ ಸಭಾಸ್ಥಾನಕ್ಕೆ ನಿನ್ನನ್ನು ಒಳಬಿಟ್ಟವರು ಯಾರು ಅಂತ.
ಹಾ, ಯಾರನ್ನು ವಿಷಯ ಗೊತ್ತಿಲ್ಲದೆ ಮಾತಾಡಬೇಡಿ.
ನಿನ್ನನ್ನ ಎಂತದೇ?
ಅಯ್ಯೋ, ನಾನು ಬಂದ್ರೆ ಸಾಕು, ಪ್ರತಿಯೊಬ್ಬರಿಗೂ ಇಲ್ಲಿದ್ದವ್ರಿಗೆ ಗೊತ್ತುಂಟು.
ಹ ಏನಂತೆ?
ಅದರಲ್ಲೂ ಯಾರಿಗೆ ಗೊತ್ತಿಲ್ಲದೆ ಹೋದ್ರು ಬಾಗಿಲಲ್ಲಿದ್ದವ್ರಿಗೆ ಚೆನ್ನಾಗಿ ಗೊತ್ತು.
ಹ ಹೇಗೆ ಗೊತ್ತುಂಟು?
ಅಂದ್ರೆ ನೀವು ನನ್ನ ಇಟ್ಕೊಂಡದ್ದು,
ನಿನ್ನೆ ಕಡಿದು ಬಿಸಾಡ್ತೇನೆ ನನ್ನ. ಎಂತದ್ದೇ ಅದು?
ನಾನು ಅಷ್ಟಷ್ಟೊತ್ತಿಗೆ ಬರುವುದು, ನಿಮ್ಮ ಸಂದರ್ಶನ, ಅದು ಅವ್ರಿಗೆ ವಿಷಯ ಗೊತ್ತುಂಟು.
ಬಂದು ಹಾ ಏನ್ ಗೊತ್ತುಂಟು?
ನೀನಾ?
ಹ
ಅಯ್ಯೋ ಹೋಗು ಹೋಗು, ಯಜಮಾನ್ರ ಗಡ್ಬಿಡಿಲಿದ್ರು ಹೋಗು ಹೋಗು
ಹೇ ಎಂತದ್ದೇ ಅದು?
ಅಂದರೆ ನಾನು ಬಂದ್ರೆ ಸಾಕು ಸ್ವಾಮಿ.
ಹ
ಯಾವತ್ತೂ ನೀವು ಸಭೆಯಲ್ಲಿ ಸಾರ್ವತ್ರಿಕವಾಗಿ ವಿಚಾರ ಮಾಡುವುದಿಲ್ಲ, ನನ್ನ ಕರ್ಕೊಂಡು ಬದಿ ಕೋಣೆಗೆ ಹೋಗುದು ನೀವು.
ಹಾ ಯಾವತ್ತು ಇಂಥ ಪರಿಸ್ಥಿತಿ ನನ್ನ ಪಾಲಿಗೆ ಬರುವುದಿಲ್ಲ, ಅಂತ ಕಾರ್ಯಕ್ಕೆ ನಾನು ಹೋಗುವುದೂ ಇಲ್ಲ.
ಅಂದ್ರೆ ಸುಳ್ಳು ಹೇಳ್ಬೇಡಿ, ಯಾಕೆ ಆತ್ಮವಂಚನೆ ಮಾಡ್ಕೊಂಡು ಮಾತಾಡ್ತೀರಿ?
ಎಂತ ಸುಳ್ಳು ಹೇಳಬೇಡಿ. ಆತ್ಮವಂಚನೆ ಮಾಡಿಕೊಳ್ಳುವುದು ನೀನು ಇವಾಗ.
ಅಲ್ಲಲ್ಲ, ನಿಮ್ಮ ಬಗ್ಗೆ ನಂಗೆ ಇದ್ದದ್ರಲ್ಲಿ ಒಂದು ಸಮಾಧಾನ ಉಂಟು.
ಏನು ಸಮಾಧಾನ?
ಏನೇ ಇದ್ರೂ ಕೆಲವೊಂದು ಸತ್ಯವನ್ನು ನೀವು ಒಪ್ಕೊಳ್ತೀರಿ.
ಕೆಲವೊಂದಲ್ಲ, ಸತ್ಯ ಆದ್ರೆ ಎಲ್ಲ ಒಪ್ಕೊಳ್ತೇನೆ.
ಹಾ, ಅಂಥದ್ರಲ್ಲಿ ಇದನ್ನು ಯಾಕೆ ಮರ್ತೀರಿ ಸ್ವಾಮಿ?
ಇದು ಸತ್ಯ ಅಲ್ಲ, ಹಾಗಾಗಿ ಮರುತ್ತೆ. ಹಾ ನೆನಪು ಇದ್ರಲ್ಲ ಮಾಡ್ಕೊಳ್ಳು ನೀನು.
ನೆನಪು ಮಾಡ್ಕೊಳ್ಳಿ. ಯಥಾರ್ಥಕ್ಕೆ ಹೇಳ್ತೇನೆ, ನನಗೆ ಮೊದಲು ಉಂಟಲ್ಲ, ಗತಿಗೋತ್ರ ಇರಲಿಲ್ಲ.
ಹಾ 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 ಈಗ
ಯಾವಾಗ ನೀವು ನನ್ನ ಇಟ್ಟುಕೊಂಡ್ರ ನಮ್ಮ ಇದಕ್ಕೊಂದು ತೊಂದರೆ ಇಲ್ಲ.
ಯಾವುದಕ್ಕೆ? ಹ್ಮ್ ಅದಕ್ಕೆ ನಾನಲ್ಲ ಜನ, ಬೇರೆ ಇರಬೇಕು ಅದಕ್ಕೆ ಜನ.
ಆ ಇಲ್ಲ, ನೀವೇ
ನೀ ಸುಮ್ಮನೆ ನೋಡು, ಅಧಿಕಾರದಲ್ಲಿ ನಾನಿದ್ದೆ ಎನ್ನುವ ಕಾರಣಕ್ಕೆ ಬಂದು ಅಪವಾದ ಹಾಕಬೇಡ.
ಅಧಿಕಾರದಲ್ಲಿ
ನಾನಿದ್ದೆ ಎನ್ನುವ ಕಾರಣಕ್ಕಾಗಿ ನನ್ನ ಮೇಲೆ ಅಪವಾದ ಒಂದನ್ನು ಹಾಕಬೇಡ.
ಹಾಕಿದರೆ
ಹಿಡಿದ ಕತ್ತಿಯಿಂದ ಕತ್ತ ಅಲ್ಲ, ಅವರಿಗೂ ಆಶ್ಚರ್ಯ ಆಯ್ತು, ಯಾಕೆ ಈ ವೇಷವನ್ನು ನೀನು ಮಾಡ್ತೀಯಲ್ಲ ಅಂತ ಆಶ್ಚರ್ಯ ಆದದ್ದವ್ರಿಗೆ.
ಹಾ ಈ ನಿನ್ನ ನಮಗೆ ಯಾವ್ಯಾವ ವೇಷ ಅಂತ ಹೇಳುವಾಗಿಲ್ಲ.
ಅದು ಎಲ್ಲದರಲ್ಲಿ ಪರಿಣಿತಿ ಹೊಂದಿದ್ರೆ ಹಾಗೆ ಅಲ್ವೇನ?
ಈ ಪರಿಣಿತಿ ಹೊಂದಿದ್ದೇನ ಬಿಟ್ಟಿದ್ದೇನ ಪ್ರಶ್ನೆ ಬೇರೆ.
ಹಾ
ಉಳಿದ ದಿವಸಕ್ಕೆ ಯಾವ ವೇಷ ಆದರೂ ಅಡ್ಡಿಲ್ಲ.
ಹೌದು, ಈಗ ವೇಷ ಯಾವುದಾದ್ರೂ ತೊಂದರೆ ಇಲ್ಲ, ಹಾಗಂತ ವೇಷ ಮಾಡಬೇಕಾದ್ರೆ ಸಮಯ ಸಂದರ್ಭ ಅಂತ ಬಂದಿರ್ತದೆ.
ಆ ವಿಚಾರಕ್ಕೆ ನಾನು ಬಂದಿದ್ದೆ. ಇದು ಹಾ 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 ಹೌದು,
ಈ ವೇಷ ಮಾಡೋದಕ್ಕೆ ಏನಂತ ಸಂದರ್ಭ ನಿನಗೆ?
ಅದು ಬಂತು, ಅದು ಹೇಳುತ್ತೆ.
ಅಲ್ಲ ಇದು
ಅದ್ರ ಮೊದಲು ಇದೊಂದು ಯಾರಿಗೆ ಕೊಡುವುದು ಅಂತ ಗೊತ್ತಿಲ್ಲ.
ಯಾಕೆ ಒಡೆಯರಿಗೆ?
ಪುಣ್ಯಾತ್ಮ ಸೀರೆ ಸಿಗ್ತದೆ ಅಂತ ಅಷ್ಟೊತ್ತಿಗೆ ಬಂದಾಗ ಉಂಟ. ಮೊದಲಿರ್ಲಿಲ್ಲ, ಮೊದಲಿದ್ದಮಗೆ ಕೊಡುವ ಅಂತ ಈಗ ತಿರುಗಿದೆ.
ಹಾ
ಇವರು ಯೋಗ, ನೀವಿನ್ನೂ ಇದ್ರ ಪ್ರಕರಣದಲ್ಲೇ ಇದ್ರಿ, ತಕೊಳ್ಳಿ, ನಮ್ಗೆ ಗೊತ್ತಾಯ್ತು.
ಅಲ್ಲ ಈಗ ಹಾ ನೀನೇ ಹಾ
ನಾನು ಹೌದು ಹೋಗಿ ಬೇವನ್ನರ್ಸ್ ಬರಬೇಕು ಬರಬೇಕು ಅಂತ ನಾನು ಹೇಳಿ ಕಳಿಸಿದ್ರಿ.
ಹೇಳಿದ್ದೇನೆ.
ನಿಮ್ಮ ಬಗ್ಗೆ ತಿಳ್ಕೊಳ್ಬೇಕು.
ಹೋದೆಯ?
ತಿಳ್ಕೊಳ್ಬೇಕು ಅಂತಾದರೆ ಯಾವತ್ತೂ ಉಂಟಲ್ಲ, ನಿಜವನ್ನು ಮರೆಸಬೇಕು.
ಹಾ ಹಾ ಹೌದು.
ಯಾಕೆ ಅಂತ ಹೇಳಿದರೆ ನಾನು ನಿಮ್ಮ ಜನ ಅಂತ ಗೊತ್ತಾದರೆ ಅಂತರಂಗದಲ್ಲಿದ್ದದ್ದನ್ನು ಯಾರೂ ಹೇಳುವುದಿಲ್ಲ, ಹೊಗಳ್ತಾರೆ.
ಹ್ಮ್ ಅಂತ ಗೊತ್ತಾದ್ರೆ ತೆಗಳುವವರು ತೆಗಳುವವರು ಹೊಗಳುತ್ತಾರೆ. ಹಾ
ಇವತ್ತಿನ ಪ್ರಪಂಚ ಹೇಗೆ ಅಂತ ನಿಮಗೂ ಗೊತ್ತು.
ಹೌದು.
ಹಾಗಾಗಿ ವೇಷ ಧರಿಸಿದೆ.
ಹಾ
ಯಥಾರ್ಥಕ್ಕೆ ಮೊದಲು ಯಾವ ವೇಷ ಹಾಕಿದೆ ಗೊತ್ತಾ?
ಯಾವುದು?
ಬ್ರಾಹ್ಮಣರ ವೇಷ.
ಬ್ರಾಹ್ಮಣರ ವೇಷವ?
ಹೌದು, ಖರ್ಚಿಲ್ಲ ಅದಕ್ಕೆ,
ಅದು ಯಾಕೋ ಅಂದ್ರೆ
ಅತಿ ಕಡಿಮೆ ವೇಷ ಆಗಬೇಕಾದೇ ವೇಷ.
ಅದು ಹೇಗೆ?
ವೇಷ ಅಂತ ಗೊತ್ತಾಗದೆ ಹೋದರೆ ಹೋದಲ್ಲೆಲ್ಲ ಗೌರವ ಸಿಗುವುದಿದ್ರು ಬ್ರಾಹ್ಮಣಕ್ಕೆ, ಬ್ರಾಹ್ಮಣರಿಗೆ.
ಹಾ ಖಂಡಿತವಾಗಿ. ಯಾಕೆ ಕೇಳಿದ್ರೆ ಹಾ ಪ್ರಾಮಾಣಿಕರು ಅವರು, ಮತ್ತೆ ಅವರನ್ನ ದೇವರ ನೆಲೆಯಲ್ಲಿ ಕಂಡಿರ್ತಾರೆ.
ಹಾಗಾಗಿ ಹಾ ಅಲ್ವಾ, ಆ ಕಾರಣಕ್ಕೆ ಆ ವೇಷ ಹಾಕಿದೆ.
ಹೌದು. ಹಾ ಹಾ ಹ್ಮ್ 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 ಹ್ಮ್
ಯಾಕೆ? ತಲೆಗೊಂದು ಜುಟ್ಟು, ಹಣೆಗೊಂದು ಬೆಟ್ಟು, ಹೆಗಲಲ್ಲಿ ಜನವಾರ ಹುಟ್ಟು, ಕೈಯಲ್ಲಿ ದರ್ಬೆ ಕಟ್ಟು, ಕೊರಳಲ್ಲಿ ರುದ್ರಾಕ್ಷಿ ತೊಟ್ಟು, ಪಾಣಿ ಪಂಜೆ ಉಟ್ಟು, ಇದು ಬ್ರಾಹ್ಮಣ ವೇಷದ ಗುಟ್ಟು.
ಹ್ಮ್ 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 ಇದನ್ನು ಸರಿ ತಿಳ್ಕೊಂಡಿದ್ಯಲ್ಲ.
ಆ ಅದಿಷ್ಟು ಗೊತ್ತು, ಅದರ ಆಚೆದ್ ನಂಗೆ ಗೊತ್ತಿಲ್ಲ.
ಹಾ, ಆಮೇಲೆ ಗೊತ್ತಿಲ್ವಾ? ಹಾ
ವೇಷ ಮಾಡ್ಲಿಕ್ಕೆ ಅಡ್ಡಿಲ್ಲ ಬಿಟ್ರೆ ಮತ್ತೆಲ್ಲಾದ್ರೂ ಮಂತ್ರಗಿಂತ್ರ ಹೇಳು ಬಂದ್ರೆ
ಹಾ ಆಚರಣೆ ಮಾಡುವ ಸಂದರ್ಭ ಬಂದ್ರೆ
ಎಲ್ಲೋದ್ರೂ ನಮ್ದು ಗಜಾನನ ಭೂತ ಬಿಟ್ರೆ ಬೇರೆ.
ಅದಾದ್ರೂ ಒಂದು ಗೊತ್ತುಂಟಲ್ಲ.
ಯಾಕೆ ಅಂದ್ರೆ ನಮ್ಮಂಥವನೊಂದು ಪಾಪಿ ಮಗ ಮದುವೆ ಮಾಡಿಸಿದ್ನಂತೆ ಅವ.
ಯಾ
ಅವನು ಹಂಗೆ ಅಲ್ಲೂ ಗಜಾನನಂ ಭೂತಗಣಾದಿ ಹೇಳೇ ಮಾಡಿಸ್ನಂತೆ.
ಮದುವೆಯಲ್ಲಿವಾ?
ಎಂಥ ಪರಿಸ್ಥಿತಿ ನೋಡಿ.
ಹ್ಮ್ ಹಾ
ಹಾಗೆ ನಮ್ಗದು ನಿನ್ನೆ ಸುದ್ದಿ ಬಂತು, ಹಾಗೆ ಒಂದಾಗಿದೆ ಮದುವೆ ಅಂತ.
ಹಾ
ಇದು ಕ್ಷೇತ್ರದಲ್ಲಿ ಬೆಳವಣಿಗೆ ಆಗಿದೆ.
ಹಾ ಹ್ಮ್
ಹಾಗೆ ವೇಷ ಮಾಡ್ಕೊಂಡು ಹೋಗುವಾಗ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಅಂತ ಇತ್ತು.
ಹೌದು,
ಒಂದು ನಾನು ಮಾಡಿದ ವೇಷ ಎಷ್ಟರ ಮಟ್ಟಿಗೆ ಸಫಲತೆ ಉಂಟು ತಿಳ್ಕೊಳ್ಳಿಕ್ಕೂ ಗೊತ್ತಾಗ್ತದೆ ಅಂತ ಒಳಗೋದೆ.
ಉಂಟು ಹ್ಮ್ ಹ್ಮ್
ಒಳಗೆ ಹೋಗಿ ನೋಡ್ತೇನೆ, ಏನು ಸಾಲು ಸಾಲಾಗಿ ಕೂತಿದ್ದಾರೆ ಊಟಕ್ಕೆ.
ಹಾ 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 ಹ್ಮ್
ಒಂದು ಕಡೆ ಮುದುಕರು, ಇನ್ನೊಂದು ಕಡೆ ಮಾಣಿಕ್ಯಗಳು. ನಾನು ಆ ಮುದುಕರಿದ್ದಲ್ಲಿ ಹೋಗಲಿಲ್ಲ, ಅಲ್ಲ ಅಪಾಯ.
ಹ್ಮ್ ಯಾಕೆ?
ಬಡಿಸ್ಲಿಕ್ಕೆ ಬಂದವರು ಏನೇ ತಂದ್ರು ನಂಗೆ ಬೇಡ, ಕಷ್ಟ ಮುಂದೋಗ್ಲಿ ಅಂತರು ಅವರು.
ಹೌದು.
ಆಗೇನಾಗ್ತದೆ, ನಾಲ್ಕು ಜನ ಮುದುಕರು ಹೀಗೆ ಹೇಳ್ಬಿಟ್ರೆ ಐದನೇ ಅವನು ನನ್ನ ನೋಡದೆ ಬಡಿಸ್ಕೊಂಡು ಹೋಗ್ತೇ ಇರ್ತಾವ,
ಹಾ ಹೌದು. ಯಾಕೆ ಈ ಸಾಲಲ್ಲಿದ್ದವರು ಪೂರ್ತಿ ಹಾಗೆ ಅಂತ.
ಹೆಚ್ಚು ಕಡಿಮೆ ಹಾಗೆ ಅಂತ.
ಹಾ ಹಾ ಹ್ಮ್ ಹಾ ಹಾ ಸರಿ.
ಆದ್ರಿಂದ ಅಲ್ಲಿ ಹೋಗ್ಲಿಲ್ಲ, ಮಾಣಿಗಳಿದ್ದಲ್ಲಿ ಹೋಗಿ ಕೂತೆ. ಬಲ್ಲವ್ರ ಮಾತು, ನೋಡಿದ್ರೆ ಮಾಣಿ ಉಂಡ್ರು ಗೋಣಿ, ಸರಿ ತಕೊಳ್ಳುವ ಅಂತ ಹೋಗಿ ಕೂತೆ.
ಹಾ ಹ್ಮ್
ಕೂತಾಗ ನೋಡಿ ಬಾಳೆ ಎಲೆ ಹಾಕಿದ್ರು ತುಳಿದ್ರು ಒಂದೊಂದೇ ಬಂತು ನೋಡಿ.
ಹ್ಮ್
ಹಪ್ಪಳ ಉಪ್ಪಿನಕಾಯಿ ಉಪ್ಪಿನಿಂದ ಶುರುವಾದ್ದು ಇಷ್ಟಿಷ್ಟೇ ಹಾಕ್ಲಿಕ್ಕೆ ಶುರು ಮಾಡಿದ್ರು, ಬಾಳೆ ಎಲೆ ತುಂಬೋಯ್ತು.
ಹ್ಮ್ ಹ್ಮ್ ಹೌದಾ?
ಅದು ಎಷ್ಟು ಬಗೆ ಬ್ರಾಹ್ಮಣರು ಊಟ ಅಂದ್ರೆ ಹಾಗೆ ಬಗೆ ಹೆಚ್ಚು.
ಬ್ರಾಹ್ಮಣರ ಊಟವೇ ಹಾಗೆ ಅಲ್ವಾ? ಹೌದು. ಹಾ
ನಮ್ಮಂಥವ್ರು ಹೋದ್ರೆ ಎಲ್ಲ ಒಂದೇ ಬಗೆ ಆಗ್ತದೆ, ಎಲ್ಲ ಕಲಸು ಹಾಕ್ತಿ ಅಂತ ಅದು ಹೇಳಿ ಸುಖ ಇಲ್ಲ.
ಹಾ ಹಾ
ಎಲ್ಲ ಬಡಿಸ್ತಾ ಇದ್ದಾರೆ, ಆದ್ರೆ ಒಬ್ಬರು ಕೈ ಹಾಕೋದಿಲ್ಲ.
ಹಾ
ಯಾಕೆ ಯಾಕೆ ಅಂತ ವಿಚಾರ ಮಾಡ್ತಿದ್ದೆ ನಾನು.
ಹ್ಮ್
ಅಷ್ಟೊತ್ತಿಗೆ ತಕೊಳ್ಳಿ, ಮೇಲೊಬ್ರು ಭಟ್ರು ಬೊಬ್ಬೆ ಹಾಕೇ ಬಿಟ್ರು.
ಹ್ಮ್ ಬೊಬ್ಬೆ ಹಾಕಿದ್ರ ಯಾಕೆ, ಏನಾಯ್ತಾ?
ಹಾ, ಸೀದಾ ಅದೆಂತ ಅಂದ್ರಪ್ಪ, ಸೀತಾಕಾಂತ ಮಾಸ್ತರ ಆಕಸ್ಮಿಕ ಮರಣಂ.
ನನ್ ನನಗೆ ಗೊತ್ತಿಲ್ಲ ಅದು, ನನಗೆ ಗೊತ್ತಿಲ್ಲ.
ಆ ಅಲ್ಲ, ಅವ್ರು ಹೇಳಿದ್ದ ಹಾಗೆ ಇವ್ರು ಎಂತಕ್ಕೆ ವಯಸ್ಸಾದವರು, ಯಾರು ಸುದ್ದಿ ಹೇಳ್ತರು, ಯಾರು ಹೋದ್ರು ಅಂತ ನಾನು ವಿಚಾರ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹಾ
ಅಂದ ಅಂತ ಆಕಸ್ಮಿಕ ಮರಣ ಅಂದ್ರು ಅವರು.
ಹ್ಮ್
ಆ ಕಡೆ ಈ ಕಡೆ ನೋಡ್ತೆ, ಹರನೋ ಪಾರ್ವತಿ ಪತಿ ಹಾಡು ಹಾಡು ಮಾದೇವ ಅಂದ್ರು.
ಹ್ಮ್
ಇಷ್ಟಾದ್ಮೇಲೆ ಬಾಳೆ ಎಲೆ ಕೈ ಹಾಕಿದ್ರು.
ಹ್ಮ್ ಹ್ಮ್
ನಾನು ತಡ ಮಾಡಲಿಲ್ಲ, ಬೇಗ ಕೈ ಹಾಕಿ ನಾವು ಪಕ್ಕನೆ ಹಿಂತಕೊಂಡೆ.
ಅದ್ಯಾಕ?
ಎಲ್ಲವ್ರ ಕೈ ಹಾಕ್ಲಿಕ್ಕೂ ನಾನು ಹಾಕ್ಲಿಕ್ಕೂ ವ್ಯತ್ಯಾಸ ಉಂಟು.
ಹಾ, ಏನು ವ್ಯತ್ಯಾಸ?
ಮೊದಲು ಪಾಪ ಬಾಳೆ ಎಲೆ ಕೈ ಹಾಕಿ ನಾನು ಅನ್ನದಕ್ಕೆ ಮಧ್ಯೆ ಕೈ ಹಾಕ್ಬಿಟ್ಟಿದ್ದೆ.
ಹಾ ಹಾ
ಅವ್ರು ಹಾಗಲ್ಲ, ಆಚೀಚೆ ಇದ್ದವರು ಹಾ ಎಲ್ಲ ಹೀಗೆ ನೀರು ಬಿಟ್ರಪ್ಪ.
ಹೌದು. ಹ್ಮ್ ಹ್ಮ್ ಹ್ಮ್
ನೋಡ್ತಾ ಇದ್ದೆ. ಹಾ, ನನ್ಗೆ ಲೆಕ್ಕ ಹಾಕಿದೆ, ಬಾಳೆಯಲ್ಲಿ ಸಿಹಿ ಕಜ್ಜಾಯ ಎಲ್ಲ ಉಂಟಲ್ಲ, ಅಯ್ಯೋ ಜಿಲ್ಬಿ ಹೋಳ್ಗೆ ಒಂದೆರಡು ಮಾಡಲಿಲ್ಲ, ಎಲ್ಲ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇರುವೆ ಬರಬಾರ್ದು ಅಂತ ಬಿಡ್ತಾ ಇದ್ದಾರೆ ನೀರು.
ಹಾಗೆ ತಿಳ್ಕೊಂಡೆ.
ಮತ್ತೆ ಇರುವೆದು ಉಪದ್ರಲ್ಲ, ಇದು ಎಂತ ಮಾಡ್ರು ಅದು ತೆಗಿಲಿಕ್ಕಾಗೋದಿಲ್ಲ ಹಾಗೆ ಅಂತ ತಿಳ್ಕೊಂಡೆ.
ಹ್ಮ್ ಹಾ ಏನು?
ಆದ್ರೂ ಕೊನೆಗೆ ಗೊತ್ತಾಯ್ತು, ಅದಕ್ಕೇನೋ ಹೇಳ್ತಾರಂತೆ, ಎಂತ ದಡ್ಸುದ ಎಂತ ಅಂತಾರೆ ಅವರು.
ಹಾ ಹೌದೌದು, ನೇರ ಹೇಳಿದ್ರೆ ಸುತ್ತು ಕಟ್ಟುವುದು ಅಂತ ಹೇಳ್ತಾರೆ.
ಹಾ, ಹಾಗೆ ಅಂತ ಆಯ್ತು. ಹಾ, ಸು ಸುತ್ತು ಕಟ್ಟೋದು ಒಬ್ಬೊಬ್ರು ಒಂದೊಂದು ಕಡೆ ಒಂದೊಂದು ರೀತಿ ಹೇಳ್ತಾರೆ.
ಹೌದು ಹೌದು. ಹ್ಮ್ ಹ್ಮ್ ಹಾ ಏನು
ಆ ಅಂತೂ ಅದು ಹಾಗಾಯ್ತು. ಆಮೇಲೆ ನಾನು ಹಾಗೆ ಮಾಡಿದೆ, ಅಲ್ಲೂ ಹೆಚ್ಚು ಕಡಿಮೆ ಮಾಡಿದೆ. ಅವ್ರು ಧರಿಸಿದ್ದು ಒಂದು ಬದಿಗೆ, ನಾ ಧರಿಸಿದ್ದು ಮತ್ತೊಂದು ಬದಿಗೆ.
ಸಿಕ್ಕಿ ಬಿದ್ಯಾ?
ಪಕ್ಕದಲ್ಲಿದ್ದ ಮಾಣಿಗಳು ಮುಖ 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 ನೋಡ್ತರು, ನೀವು ಯಾವ ಶೂದ್ರ.
ಹಾ ಹ್ಮ್
ಅವ್ರ ಹತ್ರ ಬೆಳಿನೆಗೆ ನಗಾಡ್ಕೊಂಡು ನಾ ಶುರು ಮಾಡಿದೆ.
ಹ್ಮ್ ಹ್ಮ್
ಆದ್ರೆ ಬಡಿಸ್ಲಿಕ್ಕೆ ಬಂದವರು ಏನು ಗೊತ್ತುಂಟಾ, ಎಲ್ಲವರು ಬಾಳೆ ಎಲೆ ನೋಡ್ತಾ ಬಡಿಸ್ತಾ ಬರ್ತಾರೆ, ನನ್ನ ಬಾಳೆ ಎಲೆ ನೋಡಿದವ್ರೇ ಮುಖ ನೋಡ್ತಾರೆ.
ಏನು? ಹಾ ಅದ್ಯಾಕ?
ಅಲ್ಲಿ ನೆಗ್ಗಿ ಆ ಅಲ್ಲ, ಅದಲ್ಲ, ಮೋಸ ಹೋದದ್ದು ನಾನೇ.
ಬಹುಶಃ ಹಾಗೆ ಉಂಟು ಎಲ್ಲ, ಇವ ಮಾಡಿ ತಿನ್ನುವುದಿಲ್ಲ ಅಂತ. ಹ ಹಾ
ಈ ಊಟಕ್ಕೊಂದು ಕ್ರಮ ಇಲ್ವ ಸ್ವಾಮಿ?
ಉಂಟು.
ಬ್ರಾಹ್ಮಣರದ್ದು ಪದ್ಧತಿ ಉಂಟು.
ಹೌದು.
ನಾವು ಹೋಗಿ ಅವ್ರ ಮಧ್ಯೆ ಕೂತಿದ್ದೇವೆ, ನಮಗೂ ಅವ್ರಿಗೂ ವ್ಯತ್ಯಾಸ ಏನು ಕೇಳಿ.
ಹ್ಮ್ ಹ್ಮ್
ನಾವು ಅನ್ನ ಒಟ್ಟು ಮಾಡಿದ್ದು ಮಧ್ಯೆ ಹೊಂಡ ಮಾಡೋದು, ಅವ್ರು ಹಾಗಲ್ಲ.
ಹ್ಮ್
ಅನ್ನ ಮಧ್ಯ ಕೈಯಾಗ ಪಾಲು ಮಾಡೋದು, ಹಸಿಗಿಷ್ಟು ತಂಬಳಿಗಿಷ್ಟು, ಅವ್ರ ಲೆಕ್ಕಾಚಾರ ಕ್ರಮ ಎಲ್ಲ ಉಂಟು.
ಹೌದು ಹೌದು.
ಮತ್ತು ಆ ಪ್ರಾರಂಭದಲ್ಲಿ ಚೂರು ಚೂರು ಹಾಕುದು ಯಾಕೆ ಅಂತ ನಂಗೆ ಗೊತ್ತುಂಟು.
ಹ್ಮ್
ಅಂದರೆ ಮತ್ತೆ ಒಳಗೆ ಇಷ್ಟುಂಟು ಎನ್ನುವುದು ಪಾಪ ಊಟ ಮಾಡುವವ್ರಿಗೂ ಗೊತ್ತಾಗ್ಲಿ ಎನ್ನುವ ಕ್ರಮಕ್ಕೆ ಏನೋ ಹಾಗೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅವ್ರ ಆ ಕ್ರಮ ನಾ ಮಧ್ಯೆ ಹೊಂಡ ಮಾಡಿದ್ದು ಹೇಗಾಗಿದೆ, ಅದು ನಮ್ಮದು ಊಟವೇ ಹಾಗೆ.
ಹ್ಮ್ ಹೇಗೆ? ಹ್ಮ್
ಈ ಶೂದ್ರ ಊಟ ಅಂತೇಳಿದ್ರೆ ಭೂತಕ್ಕೆ ಬಲಿ ಹಾಕಿದಾಗೆ ಮಧ್ಯ ಹೊಂಡ ಮಾಡೋದು.
ಹ್ಮ್ ಹೌದು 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 ಹೌದು.
ಹಾಗೆ ಮಾಡಿಕೊಂಡೆ.
ಹ್ಮ್
ಅವ್ನು ನನ್ನ ಮುಖ ಮುಖ ನೋಡ್ತಾರೆ ಬಡಿಸ್ಲಿಕ್ಕೆ ಬಂದವರು.
ಆಗ ಸಿಕ್ಕಿ ಬಿದ್ದೆ.
ಅಲ್ಲಪ್ಪ, ಅಲ್ಲಿಗೆ ಕಡ್ದ್ಬಿಟ್ಟೆ, ಒಂದು ಪಾಸ್ ಮಾಡಿ ಗೆದ್ದೆ ನೀರು ಕಡ್ದೆ, ಬಂದು ಬಂದು ಕಡ್ದೆ.
ಹಾ ಸರಿ.
ಹಾಗೆ ಶುರು ಮಾಡಿಕೊಂಡೆ.
ಹಾ ಹ್ಮ್ ಹಾ
ಅದು ಪ್ರಶ್ನೆ ಆಗಲಿಲ್ಲ. ಆದರೆ ಈಗ ಇದೊಂದು ಮಾತು ಹೇಳದೆ ಹೋದ್ರೆ ನನ್ನ ಗ್ರಾಚಾರ ಇಷ್ಟಕ್ಕೆ ನಾಳೆ ಅಪವಾದ ಬಂದರು ಬಂತು.
ಹೌದು.
ಬ್ರಾಹ್ಮಣೋ
ಹ್ಮ್ ಭೋಜನ ಪ್ರಿಯ
ಹಿಂದೆ ಬದಿಗಿರುವ ಮಾತು ಎಂಥದ್ದು ಒಡೆಯ.
ಹ್ಮ್ ಹ್ಮ್
ನಿಜವಾಗಿ ಅವ್ರ ಮಟ್ಟಿಗೆ ನಾವು ಸಂತೋಷ ಪಡಬೇಕು.
ಹ್ಮ್
ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯ ರುದ್ರ, ನಮಸ್ಕಾರ ಪ್ರಿಯೋ ಭಾನು, ಬ್ರಾಹ್ಮಣೋ ಭೋಜನ ಪ್ರಿಯ.
ಹ್ಮ್ ಹ್ಮ್ ಈಶಾ, ಹ್ಮ್ ಹ್ಮ್
ಅಂದ್ರೆ ಬ್ರಾಹ್ಮಣರು ಬಯಸೋದು ಎಂಥದ್ದು?
ಹ್ಮ್ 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 ಹ್ಮ್
ಸೂಕ್ಷ್ಮ. ಯಾವುದನ್ನು ಕೊಟ್ಟು ಸಾಕು ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಹೊಟ್ಟೆ ತುಂಬಿದ ಮೇಲೆ ಊಟ ಮಾಡ್ಲಿಕ್ಕೆ ಆಗ್ತದ?
ಹ್ಮ್ ಹ್ಮ್
ಅಯ್ಯೋ ಬೇಡ ಮರೆಯ ಬೇಡ ಮರೆಯ ಅಂತ ಬಾಳೆ ಮೇಲೆ ಬಿದ್ಕೊಳ್ತಾರೆ.
ಹ್ಮ್
ಹಾಗಿದ್ರು ಅವರು ತೃಪ್ತರಾಗುವುದು ಅಂತ ಅರ್ಥ.
ಹ್ಮ್
ಇಲ್ಲೇ ಹೋದ್ರೆ ನಂಗೆ ಇದೊಂದು ತಲೆ ಬಿಸಿ ಆಗಿದೆ, ಅದನ್ನ ಗ್ರಾಚಾರ, ಅದಕ್ಕೆ ಇದು ಸೇರಿಸಿದ್ದು.
ಹ್ಮ್ ಹ್ಮ್ ಹಾ ಹ್ಮ್
ಹಾಗೆ ಊಟ ಮಾಡಿದೆ, ದಕ್ಷಿಣೆ ಬಂತು, ಬಂಗಾರದ ನಾಣ್ಯ.
ದಕ್ಷಿಣೆಯ?
ಹಾ, ಅದು ನಾಣ್ಯವಾಗಿ ಕೊಟ್ಟರು, ತಗೊಂಡೆ.
ಹಾ ತಗೊಂಡ್ಯಾ? ಎಲ್ಲುಂಟು?
ಯಾ ನಾ ಕೇಳ್ತೀರಿ ಅಂತ ಗೊತ್ತಾಯ್ತು ನಂಗೆ. ಅದಕ್ಕೆ ಮೊದಲು ನಾ ಸಾಲದವ್ರು ಕೊಟ್ಟು ಬಂದ್ಬಿಟ್ಟೆ.
ಏ ಅದಕ್ಕೆ ಕೇಳಿದ್ದಲ್ವಾ?
ನಿಮ್ಗೆ ಅಗತ್ಯ ಇಲ್ಲ ಮುದ್ರೆ ನೋಡ್ಲಿಕ್ಕೆ, ನನಗೆ ಕಲ್ಪನೆ ಉಂಟು.
ಹಾ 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 ಹಾ
ಹಾಗೆ ಅಲ್ಲಿಂದ ಮುಂದೆ ಹೋದೆ, ಜನಾಭಿಪ್ರಾಯ ಎಲ್ಲ ತಿಳಿದೆ, ಬ್ರಾಹ್ಮಣರ ವೇಷ ಬಿಟ್ಟು ಮತ್ತೊಂದು ವೇಷ ಹಾಕ್ಕೊಂಡೆ.
ಹೇಗುಂಟು? ಹ್ಮ್ ಯಾವ ವೇಷ ಹಾಕು?
ಕೆಲವು ವೇಷ ಮಾಡಿದೆ ಈ ವರ್ಷ, ಹೇಳ ಸುಖ ಇಲ್ಲ.
ಹಾ ಹಾ
ವೇಷ ಮಾಡ್ಕೊಂಡು ಹೋಗ್ತಾರ ಬಗ್ಗೆ ಜನ ನಿಮ್ಮ ಬಗ್ಗೆ ಹೇಳುದು ನೋಡ್ಬೇಕು.
ಏನಂತ?
ಸಾಲ್ವ, ಯಾರಿಗೂ ಸಾಲ್ವ, ಸಾಲ್ವ ಎಷ್ಟಕ್ಕೂ ಸಾಲ್ವ, ಸಾಲ್ವ ಎಲ್ಲಿಗೂ ಸಾಲ್ವ, ಸಾಲ್ವ ಹೇಗೂ ಸಾಲ್ವ, ಸಾಲ್ವ ಏನೂ ಸಾಲ್ವ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಆ ಆ ಆ ಆ ಎಂತದದು?
ಹಾಗಲ್ಲ,
ಸಾಲ್ವ ಏನು?
ಹಾಗೆ ಹೇಳಲಿಲ್ಲ, ಏನೂ ಸಾಲ.
ಮತ್ತೆ ಏ
ಪ್ರಾಮಾಣಿಕವಾಗಿ ಹೇಳ್ತೀನಿ ನಿಮಗೆ, ನನಗೆ ಬೇಸರ ಆಗಲಿಲ್ಲ.
ಹಾ ಏನಂತ? ಹಾ
ಹಲವರು ಹೊಗಳ್ತಾ ಇದ್ದಾರೆ, ಒಬ್ಬಿಬ್ಬರು ತೆಗಳ್ತಾ ಇದ್ದಾರೆ, ಇದು ವಿಶೇಷ ಅಲ್ಲ.
ಹ್ಮ್ ಹಾ ಲೆಕ್ಕವೇ ಅಲ್ಲ ಅದು.
ಅಲ್ಲಿ ಸಮೂಹ ಯಾವುದು ಅಂತ ನೋಡಬೇಕು.
ಆ ಹ್ಮ್ ಹ್ಮ್
ಹೊಗಳುವರ ಸಂಖ್ಯೆ ಹೆಚ್ಚುಂಟು. ಇದು ಕೇಳಿದ್ದೆ ನಂಗೆ ಬೇಸರ ಆಯಿತು. ಅಲ್ಲಲ್ಲ, ನಿಮ್ಮನ್ನು ಹೊಗಳಿದ್ದು ಹಾಗಲ್ಲ ಒಡೆಯ, ನಿಮ್ಮನ್ನು ಹೊಗಳುವುದಿದ್ದದ್ದೇ.
ನೋಡು. ಹಾ ಹಾ
ನಾನು ಹುಡುಕ್ಲಿಕ್ಕೆ ಹೊರಟದ್ದೇನು, ಅದಕ್ಕೆ ಏನಾದರೂ ವಿಷಯ ತರಬೇಕಪ್ಪಲ್ಲ, ಏನು ಸಿಗಲಿಲ್ಲಲ್ಲ.
ಹ್ಮ್ ಹಾ ಹ್ಮ್ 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 ಏನು ಮಾಡಿದೆ?
ಹೀಗೆ ಲೆಕ್ಕ ಹಾಕಿ ಇನ್ನೇನು ಮಾಡುವುದು ಅಂತ ನಾನು ಏನು ಮಾಡಿದೆ ಗೊತ್ತಾ? ಕಾಶಿಗೆ ಹೋದೆ.
ಕಾಶಿಗೆ ಹೋದ್ಯಾ?
ಕಾಶಿಗೆ
ಯಾಕ ಕಾಶಿ ಯಾತ್ರೆ ಏನಾದ್ರೂ ಉಂಟಾ?
ಇಲ್ಲ, ಇದು ನನಗೆ ಗೊತ್ತಿದ್ದಾಗ ನಾನು ಯಾವ ಪಾಪದ ಕೆಲಸ ಮಾಡಲಿಲ್ಲ.
ಮತ್ತೆ ಮತ್ತೆ ಯಾರದ್ದು?
ಆದರೂ ಕಾಶಿಗೆ ಹೋದೆ ಯಾಕೆ?
ಯಾಕೆ
ನಾ ಮಾಡಿದ ಪೂರ್ತಿ ನಿಮ್ಮ ಕೆಲಸ
ಅಂದ್ರೆ ಅದು ಪಾಪದ ಕೆಲಸ ಅಂತ ಹೇಳುದ ನೀನು?
ಆಗಿದ್ದಿದ್ರೆ ನಿಮ್ಮ ಖರ್ಚಿನಲ್ಲೇ ಅದೊಂದು ಮುಗಿದು ಹೋಗಲಿ ಅಂತ, ಎರಡು ಆಗ್ಲಿ ಅಂತ ನಾ ಕಾಶಿಗೆ ಹೋದೆ.
ಹಾ ಸ್ವಾಮಿ ಕಾರ್ಯದಲ್ಲಿಯೂ ಸ್ವಕಾರ್ಯ ಅಂತ. ಸರಿ.
ಕಾಶಿಗೆ ಹೋಗಿ ನೋಡುವಾಗ ನೋಡ್ಬೇಕು, ಏ ದೇವ್ರೇ ನಿಮ್ಮ ಬಗ್ಗೆ ಅಲ್ಲೂ ಹೋಗ್ಲಿಕ್ಕೆ.
ಹಾ ಹೇಗೆ ಹೊಗಳ್ತಾ ಇದ್ದಾರೆ?
ಆದ್ರೆ ಒಂದು ನನಗೆ ಸಮಾಧಾನ ಉಂಟು, ಈಗಿನ ಯುವ ಜನಾಂಗ ಪೂರ್ತಿ ನೀನು ಎಳೆದು ಬಿಟ್ಟಿದ್ದೀರಿ.
ಏನ್ ಸಮಾಧಾನ? ಎಂತದ್ದದು?
ಈಗಿನ ಯುವಕರ ಬಾಯಲ್ಲಿ ನೀವೇ.
ಹ್ಮ್
ಅಯ್ಯೋ ನೋಡ್ಬೇಕು, ಅಲ್ಲಲ್ಲಿ ನಿಮ್ಮ ಭಾವಚಿತ್ರ.
ಹ್ಮ್
ಅಲ್ಲಂತೂ ಕೆಲವು ಯುವಕ ಸಂಘದವರು ನಿಮ್ ದೊಡ್ಡ ಭಾವಚಿತ್ರ ಹಾಕಿ ಹೂವಿನ ಹಾರ ಹಾಕಿ ಅಲ್ಲಿ ಬುಡದಲ್ಲಿ ಕಡ್ಡಿ ಹಚ್ಚಿಟ್ಟು.
ಹ್ಮ್ ಏನ್ ನಾನು ಸತ್ತೋಗಿದ್ದ?
ಹಾಗಲ್ಲ ಒಡೆಯ, ದೇವರು ಎನ್ನುವ ಭಾವನೆ ಅವರಿಗೆ.
ಮತ್ತೆಂತದ್ದ? ಹಾ, ಪೂಜನೀಯವಾಗಿ ಕಾಣಿಕೊಳ್ಳುವುದು.
ಹಾ ಹೌದು, ಅದು ಮತ್ತೆ ನಿಮ್ಮ ಬಗ್ಗೆ ಭಜನೆ ಎಲ್ಲ ಉಂಟು ಅವರು.
ಹಾ ಹೇಗ?
ಮಂಗಳಂ ಜಯ ಜಯ ಮಂಗಳಂ ಮಂಗಲ ಮಂಗಳ ಸಾಲ್ವೇಶಗೆ ಬತ್ತಲೆ ಸಾಲ್ವನಿಗೆ
ಏ ಯಾರು ಬೆತ್ತಲ್ಲ ನಿಂತದ್ದು ಯಾರು? ನನಗೆ ತೊಟ್ಕೊಳ್ಳಿಕ್ಕೆ ಏನು ಇಲ್ವಾ?
ಅವ್ರ ಭಾವನೆ, ನಮ್ದೆಂತ ಅಲ್ಲ.
ಎಂತ ಭಾವನೆ ಅದಲ್ಲ, ಅದಲ್ಲ, ನೀ ಹಾಗೆಲ್ಲ ಹೇಳ್ಬೇಡ.
ನೀವು ಎಲ್ಲಿ ನಿಂತಿದ್ರ ನೋಡಿ. ನಿಂದ್ಯಾ ಸ್ತುತಿ ದೇವರಿಗಿಲ್ವಾ ಅಂದಮೇಲೆ ಮತ್ತೆ ಅವ್ರ ಭಕ್ತರ ಭಾವನೆ ಅವ್ರದ್ದು.
ಹಾ ಉಂಟಪ್ಪ. ಬಹುಶಃ ಹೀಗೆ ಹೀಗಿರ್ಬೇಕು, ಭಕ್ತರಿಗಾಗಿ ನಿಂತ ಸಾಲ್ವಾ.
ಹಾ ಆ ಆ
ನೀನು ಬೆತ್ತಲ ನಿಂತೇ ಮಾಡಿದೆ ಅದನ್ನು.
ಆಗ ಬಟ್ಟಲೆ ನಿಂದಿಯ ಸಾಲ್ವನಿಗೆ ಕತ್ತಲೆಯೊಳ್ಳು ವ್ಯವಹರಿಸಬಗೆ.
ಮತ್ತೆ ತಂದು ಮತ್ತೆ ಮತ್ತೆ ಏ ಯಾರದು?
ಅವರು ಭಜನೆ ಮಾಡ್ತೇ ಇದ್ರು, ನಾನು ಆ ಬದಿ ನೋಡ್ಲಿಲ್ಲ, ನನಗಿದು ಹೊತ್ತಲ್ಲ, ಇನ್ನೇನು ಮಾಡುದು ಅಂತ ಹೆಣ್ಣು ವೇಷ ಮಾಡ್ಕೊಂಡು ಬಾವಿ ಕಟ್ಟೆಗೆ ಹೋದೆ.
ಹಾ ಹಾ ಹ್ಮ್ ಹಾ
ಅಲ್ಲಿ ಹೋಗಿ ಹೋಗುವಾಗ ಒಡೆಯ ವಿಶೇಷ ಕಾದಿತ್ತು ಕಾಶಿಯಲ್ಲಿ.
ಏನು ವಿಶೇಷ?
ದೊರೆಯ ಪ್ರತಾಪ ಸೇನಾಖ್ಯ ನಿಂಬವನಿಂಗೆ, ದೊರೆಯ ಪ್ರತಾಪ ಸೇನಾಖ್ಯ ನಿಂಬವನಿಂಗೆ, ಪರಮರೂಪದ ಸುಂದರ್ಯರು, ಪರಮರೂಪದ ಸುಂದರ್ಯರು.
ಇರುವರು
ಇರುವರು ತರಳೆಯರ್ ಅಂಬೆ ಅಂಬಿಕೆ ಅಂಬಾಲಿಕೆ, ತರಳೆಯರ್ ಅಂಬೆ ಅಂಬಾಲಿಕೆ ಎಂಬರು ಮೂರು ಮಂದಿ ಬಾಲೆಯರು, ಇವರು ಮೂರು ಮಂದಿ ಬಾಲೆಯರು. ದೊರೆಯ ಪ್ರತಾಪ ಸೇನಾಖ್ಯ ನಿಂಬವನಿಂಗೆ ಪರಮರೂಪದ ಸುಂದರಿಯರು.
ನನಗೆ ಬಹಳ ಸಂತೋಷ ಏನು ಗೊತ್ತುಂಟ?
ಏನು ಒಡೆಯ?
ಈ ವಯಸ್ಸಿನಲ್ಲಿಯೂ ನೀ ಮಾಡುವ ಕೆಲಸದಲ್ಲಿ ನಿಷ್ಠೆ ಬಿಡಲಿಲ್ಲ ನೋಡು ನೀನು.
ಹಾ ಹಾ ಎಂತ ನಿಮ್ ಲೆಕ್ಕ ನಾನು ನಿವೃತ್ತಿ ತಗೋಬೇಕಿತ್ತ?
ಹಾಗಲ್ವ, ಈ ವಯಸ್ಸಿಗೂ ಆ ಪ್ರಾಮಾಣಿಕತೆ ಉಂಟಲ್ಲ.
ಅಲ್ಲಲ್ಲ ಅದು ಅದ್ರ ಅರ್ಥ ಏನು ಗೊತ್ತಾ?
ಆ ಹ್ಮ್
ಅಯ್ಯೋ, ನೀವು ಕೊಟ್ಟ ಸಂಬಳ ತಕೊಂಡು ನನಗೆ ಇದಕ್ಕೆ ಕೆಲಸ ಮಾಡಬೇಕಲ್ಲ ಅಂತ ಒದ್ದಾಡುದು ಆ ನಿಯತ್ತು.
ಎಂತದ
ಯಾಕೆ ನೀವು ಕೊಡೋದು ತಿಂಗಳ ತಲೆ ಮೇಲೆ ನಂಗೂ ಗೊತ್ತುಂಟಲ್ಲ.
ಕೊಟ್ಟ ವೇತನಕ್ಕೆ ನೀನು ಇಷ್ಟು ದುಡಿತಾ ಇದ್ದೀಯಲ್ಲ, ಅದೇ ಹೇಳುವುದು.
ಹಾ ಹಾ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು.
ಹಾ,
ಆಗದೆ ಹೋದ್ರು ಆದಾಗೆಲ್ಲ ಮಾಡೋದು ಎಂಥ ಪರಿಸ್ಥಿತಿ ನೋಡಿ.
ನಿನಗೆ ಆಗುವುದಿಲ್ಲ ಅಂತ ಏನೂ ಇಲ್ಲ, ಎಲ್ಲವೂ ಆಗ್ತದೆ.
ಹಾ ಹೌದೌದು, ಹೀಗೆ ಹೇಳ್ಕೊಂಡೆ ಪಾಪ ಹೊಸಬರು ಹಾಕದೆ ನಮಗೆ ದುಡಿಸ್ತೀರಿ ನೀವು.
ಹಾ,
ಇದೇ ಒಂದು ಶಬ್ದ ಹೇಳಕ್ಕೆ ನಮ್ಗೇಂತ, ಯಾಕೆ ಆಗಿನ ಕಾಲದಲ್ಲಿ ನಾವೇನು ಕೇಳುವುದಿಲ್ಲ, ನಿಮ್ಗೆ ಅದು ಗೊತ್ತುಂಟು.
ಅದಲ್ವಾ, ನಿನಗೆ ಬೇಡಿಕೆ ಉಂಟು.
ಹಾ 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 ನಾ ನಾನೊಂದು ಬೇಡಲಿಲ್ಲ ಬಿಟ್ಟರೆ ನಂಗೆ ಬೇಡಿಕೆ ಉಂಟು.
ಹಾ
ನೀವು ಹೇಳಿದ್ದು ಹೌದೇ.
ಹ್ಮ್ ಹ್ಮ್ ಹಾ
ಹಾಗೆ ಒಡೆಯ, ನಾನು ಯಥಾರ್ಥಕ್ಕೆ ಅಲ್ಲಿ ಹೋಗಿ ನೋಡ್ತೇನೆ.
ಹಾ
ಕಾಶಿಯಲ್ಲಿ ಮಾತ್ರ ಭಾರಿ ವಿಶೇಷ.
ವಿಶೇಷವ.
ಅಯ್ಯೋ, ಒಂದು ಕಡೆ ಹೀಗೆ ನೋಡ್ತೇನೆ, ಏನು ಮರ ಮರವೇ ಕಡಿತಿದ್ರು, ಮಾವಿನ ಮರ.
ಹಾ ಯಾಕ?
ಆ ಕಡೆ ನೋಡ್ತೇನೆ ಬಿದಿರು ಹಿಂಡು ಬುಡ ಸಹಿತ ಕಡ್ದು ಹೊತ್ಕೊ ಬರ್ತಾರೆ.
ಹಾ, ಬಹುಶಃ ಹೀಗಿರ್ಬೇಕು, ಕಾಶಿಯ ದಕ್ಷಿಣ ಸ್ಮಶಾನದಲ್ಲಿ ಯಾವತ್ತೂ ಬೆಂಕಿ ಉರಿತಾ ಇರ್ತದೆ ಅಂತೆ.
ಏನು? ಹಾ, ಹೌದು, ಅದು ಸರಿ ಬೇಯಿಸುವುದಿಲ್ಲ, ಅರ್ಧಂಬರ್ಧ ತೆಗೆದು ಹೊಳೆಗೆ ಬಿಸಾಡ್ತಾರೆ ನದಿಗೆ ಅಂತ ಸುದ್ದಿ ಉಂಟು ನನಗೆ.
ಬಹುಶಃ ಬೆಂಕಿ ಹಾಕ್ಲಿಕ್ಕಿರ್ಬೇಕು.
ಅದು ಪೂರ್ಣ ಅಲ್ಲ.
ಹ್ಮ್ ಹಾ
ಆದರೆ ಏನು ಸಾಂಕ್ರಾಮಿಕವೋ ಎಂಥದ್ದು ಅಂತ ಲೆಕ್ಕ ಹಾಕಿದೆ.
ಹಾ
ಅದು ಅಪರಕ್ರಿಯೆಗೆ ಮತ್ತೊಂದಕ್ಕೆ ತಂದದ್ದಲ್ಲ ಸ್ವಾಮಿ, ಎಲ್ಲಾನು ಶೃಂಗಾರ ಮಾಡಲಿಕ್ಕೆ.
ಹ್ಮ್ ಹಾ
ಹಾಗಿದ್ರೆ ಈ ಶೃಂಗಾರ ಯಾಕೆ ಏನು ತಿಳ್ಕೊಳ್ಬೇಕು ಅಂತ ನಾನು ಕೇಳಿದಾಗ ಸತ್ಯ ವಿಷಯ ಗೊತ್ತಾಯ್ತು.
ಹಾ ಹ್ಮ್ ಹ್ಮ್ ಪ್ರತಾಪಸೇನ, ಹೌದು.
ಕಾಶಿಯ ದೊರೆ ಪ್ರತಾಪಸೇನ, ನಿಮಗೂ ಗೊತ್ತಿರ್ಬೋದು. ಅವನಿಗೆ ವಿಶೇಷ ಅಂದರೆ ಅವನಿಗೆ ಮೂರು ಜನ ಹೆಣ್ಮಕ್ಳು.
ಹಾ, ಆ ಮೂರು ಜನ ಮಕ್ಕಳು ಇರೋದು ವಿಶೇಷವ?
ಅಲ್ಲಿ ವಿಶೇಷ ಉಂಟು, ಮೂರು ಹೆಣ್ಣೆ
ಅದ್ಯಾಕೆ ವಿಶೇಷ ಆಗ್ಬೇಕು? ಆಗ್ಲಪ್ಪ, ಕೆಲವರು ನಾಲ್ಕು ಹೆಣ್ಣಿರುವುದಿಲ್ಲವೇನ?
ಅಲ್ಲ, ಎಷ್ಟು ಆದೀತು.
ಅದೇ ಹೇಳುವುದು.
ಅದಲ್ಲ ವಿಷಯ. ಆ ಮೂರು ಜನ ಹೆಣ್ಮಕ್ಳಿಗೆ ಪ್ರಾಯ ಬಂದಿದೆ.
ಮತ್ತೇನು ವಿಷಯ? ಅದು ವಿಶೇಷವಾ?
ಪ್ರಾಯ ಬಂದದ್ದು ವಿಶೇಷ ಅಲ್ಲ, ಮದುವೆ ಸಿದ್ಧತೆ.
ಹಾ, ಮದುವೆ ಸಿದ್ಧತೆ.
ಆ ಮದುವೆ ಎಲ್ಲ ಮದುವೆ ಹಾಗಲ್ಲ, ಅಲ್ಲೊಂದು ನಿರ್ಣಯ ಉಂಟು.
ಆ ಏನು ನಿರ್ಣಯ?
ವಿಕ್ರಮ್ ಪಣ್ ವಿಕ್ರಮ್ ಪಣ್
ಯಾರ? ವಿಕ್ರಮವೇ ಪಣ
ಅಂತ ನಿರ್ಣಯ ಮಾಡಿದ್ದಾರೆ.
ಹಾ, ಹೇಗೆ?
ಕ್ರಮ ಹೇಗೆ? ದೇಶಾಧಿಪಾಲಕರಿಗೆಲ್ಲ ಲೇಖನ ಕಳಿಸಿದ್ದಾರೆ.
ಸರಿ.
ಎಲ್ಲವರೂ ಸೇರಿ ಅಲ್ಲಿಗೆ ಬಂದು, ಬಂದವರಲ್ಲಿ ಏನು ಪಣ ಅಂತ ಕೇಳಿದರೆ ಒಬ್ರಿಗೊಬ್ರು ಹೊಡ್ಕೊಳ್ಳುವುದು.
ಹಾ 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 ಹ್ಮ್
ಎಲ್ಲವರನ್ನು ಯಾರು ಒಬ್ಬಾತ ಗೆಲ್ತಾನೋ ಅವನಿಗೆ ಮೂರೂ ಜನರ ಹೆಣ್ಮಕ್ಳು ಕೊಟ್ಟು ಮದುವೆ ಮಾಡುವುದಂತೆ.
ಹಾ, ಅದು ಅವನಿಷ್ಟ.
ಅವನಿಷ್ಟವೇ.
ಹಾ,
ಆದ್ರೆ ಪ್ರತಾಪಸೇನ ಬುದ್ಧಿವಂತಿಕೆ ನೋಡಿ, ಹೇಳಿಕೊಳ್ಳಿಕ್ಕೆ ಪರಾಕ್ರಮದಲ್ಲಿ ಅವನ ಭಯಂಕರ ಏನೂ ಇಲ್ಲ.
ಯಾವುದು? ಇಲ್ವೇ ಇಲ್ಲ.
ಈಗ ನಿಮ್ದೆಲ್ಲ ವಿಷಯ ತಕೊಂಡ್ರೆ ಅವನ ಲೆಕ್ಕಕ್ಕೆ ಇಲ್ಲ.
ಹಾ,
ಆದ್ರೆ ಧರ್ಮಕ್ಷೇತ್ರ ಅದು, ಅಲ್ಲಿಯ ಧರ್ಮಾಧಿಕಾರಿಯಾಗಿದ್ದವನೇ ಬಿಟ್ಟರೆ ಅವನ ಬುದ್ಧಿವಂತಿಕೆ ಏನು ಅಂತ ಕೇಳಿದರೆ, ಈ ರೂಪದಲ್ಲಿ ಪರಾಕ್ರಮಿಯಾದಂಥ ಅಳಿಯನನ್ನು ಪಡೆಯಬೇಕು ಒಳಬುದ್ಧಿ.
ಹೌದು. ಹಾ, ಏನು? ಹ್ಮ್ ಹಾ
ಅಲ್ಲಿ ಅವನು ತಾನು ಬುದ್ಧಿವಂತ ಅಂತ ಲೆಕ್ಕ ಹಾಕಿದ್ದಾನೆ, ನನ್ನ ಲೆಕ್ಕ ಅವನು ಹೆಡ್ಡನೆ.
ಹಾ ಹಾ ಹಾ, ಅದು ಯಾಕೆ ಹೆಡ್ಡ ಹೇಳು?
ವಿಚಾರ ಮಾಡಿ, ಯುದ್ಧದಲ್ಲಿ ಎಲ್ಲವರನ್ನು ಗೆಲ್ಲಬೇಕು ಅಂತಾದರೆ ಗೆದ್ದಾನು.
ಹ್ಮ್ ಹೌದು.
ಆದರೆ ಯುದ್ಧ ಅಂತ ಹೇಳಿದರೆ ಯಾವ ಅಂಗ ಹೋಗ್ತದೆ ಅಂತ ಹೇಳಲಿಕ್ಕಿಲ್ಲ, ನಿರ್ಣಯ ಇಲ್ಲ.
ಆದ್ರೆ ಹಾ ಹೇಳಲಿಕ್ಕಾಗುವುದಿಲ್ಲ. ಇಲ್ಲಪ್ಪ.
ಬೇಕಾದ ಅಂಗ ಅಂಗವೇ ಹೋದ ಮೇಲೆ ಈ ಮೂರು ಜನರ ಹೆಣ್ಮಕ್ಳಿಗೆ ಮದುವೆ ಮಾಡಿಕೊಟ್ರೆ ಪರಿಸ್ಥಿತಿ ಲೆಕ್ಕ ಹಾಕಿ ನೀವು, ಅವ ಯಾವ ರೂಪದ ಬದುವಂತ ಅಂತ ನನಗೆ ಗೊತ್ತಾಗ್ಲಿಲ್ಲ.
ಹ್ಮ್ ಏನು?
ಆದ್ರೆ ನಾ ಲೆಕ್ಕ ಹಾಕಿದ್ದು ಅಲ್ಲಿ ಬರಬೇಕಾದವರು ಮೊದಲಾಗಿ ಯಾರು?
ಹಾ, ಯಾರು?
ಪರಾಕ್ರಮಿಗಳಿಗೆ ಆಹ್ವಾನ ಅಂತಾದರೆ ಮೊದಲು ನಮ್ಮ ಒಡೆಯ ಇರಬೇಕು.
ಹಾ
ಎಲ್ಲಿ ಕೆಂಪು ಮುಂಡಾಸ ಅಂತ ಹುಡುಕಿದ್ದು ನಾನು, ಎಲ್ಲೂ ನೋಡಿದ್ರು ನೀವಿಲ್ಲ.
ಹಾ ಹ್ಮ್ ಹ್ಮ್
ನನಗೆ ತಲೆ ಬಿಸಿ ಆಯಿತು. ಆಮೇಲೆ ಅಲ್ಲಿಂದ ಹೊರಟು ಒಂದೊಂದೇ ವಿಷಯ ತಿಳ್ಕೊಂಡು ಕೆಲವರ ಹತ್ರ ಮಾತಾಡಿ ವಿಷಯ ಕೆದಕಿ ಹೊರಗೆ ತೆಗೆದಾಗ ನನಗೆ ವಿಷಯ ಗೊತ್ತಾಯ್ತು.
ಹ್ಮ್ ಹ್ಮ್ ಏನು ಗೊತ್ತಾಯ್ತು?
ಎಲ್ರಿಗೂ ಲೇಖನ ಕೊಟ್ಟಿದ್ದಾನೆ, ನಿಮಗೆ ಲೇಖನ ಬರಲಿಲ್ಲ ಅಂದ್ರೆ ಅವನ ಕಲ್ಪನೆ ಬೇರೆ.
ಕೊಟ್ಟಿದ್ದಾನೆ. ಏನು ಕಲ್ಪನೆ?
ಅವ ಬಿಡಿ, ನಿಮಗೆ ಲೇಖನ ಕೊಡದೆ ಹೋದ್ರು ಹೋಗ್ಲಿ.
ಆ ಆ ಏನು ಗುಟ್ಟು?
ಇನ್ನೊಂದು ಗುಟ್ಟುಂಟು, ಹಸ್ತಿನಿಗೂ ಲೇಖನ ಹೋಗ್ಲಿಲ್ಲ ಎನ್ನುವುದು ವಿಷಯ ಬಂದಿದೆ.
ಆ
ಆ ಕ್ಷಣದಲ್ಲಿ ಅಲ್ಲಿಂದ ಓಡ್ದವ ಇಲ್ಲಿ ಬಂದು ನಿಂತಿದ್ದಾನೆ.
ಹ್ಮ್
ಇದು ಪ್ರತಾಪಸೇನ ಬುದ್ಧಿವಂತಿಕೆ.
ದೂತ!
ದೂತನೆಂದು ಕೇಳುತ್ತಾ.